ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
2 ದಿನಗಳ ಕಾಲ ನಡೆದ ಶ್ರೀ ಮುನೇಶ್ವರ ಸ್ವಾಮಿ, ಶ್ರೀ ಪಾರ್ವತಿ ದೇವಿ ನೂತನ ದೇವಸ್ಥಾನದ ಪೂಜೆ ಮಹೋತ್ಸವ ಕಾರ್ಯಕ್ರಮ. ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಮುನೇಶ್ವರ ಸ್ವಾಮಿ, ಶ್ರೀ ಪಾರ್ವತಮ್ಮ ದೇವಿ, ಶ್ರೀ ದೊಡ್ಡಮ್ಮ ತಾಯಿ ಹಾಗೂ ಶ್ರೀ ಚಿಕ್ಕಮ್ಮ ದೇವಿ ದೇವಸ್ಥಾನ ದೇವರುಗಳ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮವು ಜರುಗಿತು. ದಿನಾಂಕ 6.2.2025ನೇ ಗುರುವಾರ ಸಂಜೆ ಗುರು ಗಣಪತಿ ಪೂಜೆ, ನವಗ್ರಹ ಪೂಜೆ, ವಾಸ್ತು ಪೂಜೆ, ಗಣಪತಿ ಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ಶಾಂತಿ ಹೋಮ ಹಾಗೂ ಮಹಾಮಂಗಳಾರತಿ ಕಾರ್ಯಕ್ರಮ. ದಿನಾಂಕ 7.2.2025ನೇ ಶುಕ್ರವಾರ ಬೆಳಿಗ್ಗೆ 5 ಗಂಟೆಯಿಂದ 6 ಗಂಟೆವರೆಗೆ ಪ್ರಾಣ ಪ್ರತಿಷ್ಠೆ, ಪ್ರತಿಷ್ಠಾಪನಾ ಹೋಮ, ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಹೂವಿನ ಅಲಂಕಾರ, ಅರ್ಚನೆ, ಮಹಾಮಂಗಳಾರತಿ ನೆರವೇರಿಸಲಾಯಿತು. ದೇವತಾ ಕಾರ್ಯಕ್ರಮವನ್ನು ಮಂಡ್ಯದ ಅರ್ಚಕರಾದ ಮಂಜು ಉಡುಪ ತಂಡದವರಿಂದ ಪೂಜಾ ವಿಧಿವಿಧಾನವನ್ನು ನೆರವೇರಿಸಿಕೊಟ್ಟರು.
ಓಂ ನಮೋ ಜ್ಯೇಷ್ಠಾಯ ಚ, ಕನಿಷ್ಠಾಯ ಚ, ಪೂರ್ವಜಾಯ ಚ, ಕುರುಜಾಯ ಚ. ಯಸ್ಯಾಧ್ಯಾಯನ ಸೋಮಸ್ಯ ಮೌನಾದ್ವಿದ್ಯಾ ಓಂ.
ಮರುತ್ಯಂ
ಓಂ ಪದ್ಮೇ ಸುವರ್ಣಾಂ.
ಮಾಯಾಯ ನಮಃ, ಮಹಾಮಾಯಾಯ ನಮಃ. ಪ್ರಥಮ ವರ್ಣಪೂಜಾಂ ಸಮರ್ಪಯಾಮಿ. ದ್ವಿತೀಯ ವರ್ಣಪೂಜಾಂ ಕರಿಷ್ಯೆ. ಓಂ ಋಗ್ವೇದಾಯ ನಮಃ, ಯಜುರ್ವೇದಾಯ ನಮಃ, ಸಾಮವೇದಾಯ ನಮಃ, ಅಥರ್ವವೇದಾಯ ನಮಃ. ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ಸರಸ್ವತ್ಯೈ ನಮಃ, ಯೋಗಿಕಾಸ್ಯೈ ನಮಃ, ಕಲಪ್ರಿಯಾಯ ನಮಃ, ಧೂಮ್ರಾಕ್ಷೇ ನಮಃ, ಘೋರರಕ್ತಾಕ್ಷೇ ನಮಃ, ಮಹಾಲಕ್ಷ್ಮೀ ಮಹಾಸರಸ್ವತಿ ದೇವತಾಭ್ಯೋ ನಮಃ. ನಾಭಿಪು ಎರಡನೇ ವಿಗ್ರಹ. ಹೊಳಲು ಗ್ರಾಮದ ಮುನೇಶ್ವರ ಸ್ವಾಮಿ, ದೊಡ್ಡಮ್ಮ ತಾಯಿ, ಚಿಕ್ಕಮ್ಮ ತಾಯಿ, ಪಾರ್ವತಮ್ಮ ತಾಯಿ ದೇವಸ್ಥಾನದ ಪ್ರತಿಷ್ಠಾಪನಾ ಮುಹೂರ್ತ ನಡೆಯಿತು. ನಿನ್ನೆ ರಾತ್ರಿ ವಾಸ್ತು ಹೋಮ, ವಾಸ್ತುರಕ್ಷಾ ಹೋಮ, ಮಹಾಗಣಪತಿ ಪೂಜೆ, ನವಗ್ರಹ ಪೂಜೆ, ನವಗ್ರಹ ಹೋಮ, ಸುದರ್ಶನ ಹೋಮ, ದುರ್ಗಾ ಹೋಮ, ವಾಸ್ತು ಹೋಮ, ವಾಸ್ತು ಬಲಿದಾನ ಎಲ್ಲ ಕಾರ್ಯಕ್ರಮಗಳು ರಾತ್ರಿ ನಡೆದು ರಾತ್ರಿ ವಿಗ್ರಹ ಪ್ರತಿಷ್ಠಾಪನೆ ನಡೆಯಿತು. ಬೆಳಗಿನ ಜಾವ ವಿಗ್ರಹಕ್ಕೆ ಪ್ರತಿಷ್ಠಾಂಗ ಹೋಮ, ದುರ್ಗಾ ಹೋಮ, ಮಹಾಗಣಪತಿ ಹವನ ಮಾಡಿ ತಾಯಿಗೆ ಪ್ರಾಣ ಪ್ರತಿಷ್ಠಾಪನೆ ದೃಷ್ಟಿ ಕೊಡುವಂಥ ಕಾರ್ಯಕ್ರಮಗಳು ಬೆಳಗ್ಗೆ ನಡೆದು, ಬೆಳಗ್ಗೆ ಮಹಾಮಂಗಳಾರತಿ, ಗೋಪೂಜೆ ಎಲ್ಲ ಕಾರ್ಯಕ್ರಮಗಳು ಬೆಳಗಿನ ಜಾವ ಸಾಂಗವಾಗಿ ನಡೆದು ಈಗ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ನಡೆದಿರುತ್ತದೆ.
ತಮ್ಮ ಹೆಸರು?
ಮಂಜುನಾಥ ಹುಡುಗ.
ಶರಣಯ್ಯ ಶರಣು ಬೆನಕ ನೀರಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಎಲ್ಲಾರು ಒಂದಾಗಿ ನಿನ್ನ ನಲಿಸಿ ನಡೆಯೋಣ ನೋಡೋಣ ಜನ್ನ. ಎಲ್ಲಾರು ಒಂದಾಗಿ ನಿನ್ನ ನಲಿಸಿ ನಡೆಯೋ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.